ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಹಿಂದೂಗಳಿಗೆ ನಾ ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರ, ದಯಮಾಡಿ ಮಹಾತ್ಮ ಗಾಂಧೀಜಿಯನ್ನ ಮರೀರಿ. ಯಾಕಂದ್ರ ಮಹಾತ್ಮ ಗಾಂಧೀಜಿ ಪಾಠ ಏನೈತಿ ಅಂದ್ರ, ಒಂದ್ ಕೆನ್ನೆ ಕೊಟ್ರ ಇನ್ನೊಂದ್ ಕೆನ್ನೆ ಕೊಡ್ರಿ. ಏನ್ರಿ? ಒಂದ್ ಕೆನ್ನೆಗೆ ಹೊಡೆದ್ರ ಇನ್ನೊಂದ್ ಕೆನ್ನೆ ಕೊಟ್ಟು ಹೊಡ್ಸ್ಕೋರಿ. ಈಗ ದಯಮಾಡಿ ಈ ಕಾಲಘಟ್ಟದಾಗ ಮಹಾತ್ಮ ಗಾಂಧಿ ಇದ್ದಿದ್ದಂದ್ರ, ಒಂದ್ ಗುಂಡು ಹೊಡೆದ ಇನ್ನೊಂದ್ ಗುಂಡು ಹೊಡ್ಸ್ಕೋ. ಒಬ್ಬ ಸತ್ತಾರ, ಇನ್ನೊಂದ್ 27 ಮಂದಿ ಸತ್ತಾರ, ಇನ್ನೊಂದ್ 27 ಮಂದಿನ ಕೊಲ್ರಿ ಅಂತ ಹೇಳುವಂತ ಪಾಪ ಮಹಾತ್ಮ ಗಾಂಧಿ ಹೇಳ್ತಿದ್ದ. ಅದಕ್ಕೆ ಮಹಾತ್ಮ ಗಾಂಧಿ ಮಾತಿನಿಂದ ದಯಮಾಡಿ ಮರೀರಿ. ಯಾರ್ಯಾರು ಪಾಠ ಕಲಿಸ್ಯಾರ ಹಿಂದೂಗಳಿಗೆ ಈ ಸಾಲ್ಯಾಗ, ನಾವು ಮರ್ತದು. ಅದಕ್ಕೆ ಇಲ್ಲಿನ ಹಿಂದೂಗಳು ಏನದ್ರಿ, ಕ್ರಾಂತಿಕಾರಿ ಭಗತ್ ಸಿಂಗ್ ಅವ್ರದ, ಸುಭಾಷ್ ಚಂದ್ರ ಬೋಸ್ರವ್ರದ, ಛತ್ರಪತಿ ಶಿವಾಜಿ ಮಹಾರಾಜರ, ಮಹಾರಾಣಾ ಪ್ರತಾಪ್ರ ಅವ್ರ ಚರಿತ್ರೆ, ಅವ್ರ ಹಾದಿ ಒಳಗೆ ನಾವೆಲ್ಲ ನಡಿಬೇಕು. ಛತ್ರಪತಿ ಶಿವಾಜಿ ಮಹಾರಾಜರ ಸ್ವರಾಜ್ಯದ ಕನಸದೊಳಗೆ ನಾವು ನಡಿಬೇಕು. ಇಲ್ಲಿ ನಮ್ಮ ಮ್ಯಾಗ ಯಾರು ದಾಳಿ ಮಾಡಕ್ ಬಂದಿದ್ರ ಮೊಘಲ್ರ, ಅವ್ರು ಹುಟ್ಟ ಅಡಿಗ್ಸಿ ಸ್ವರಾಜ್ ಸ್ಥಾಪನೆ ಮಾಡಿದ್ರ ಛತ್ರಪತಿ ಶಿವಾಜಿ ಮಹಾರಾಜರ. ಅವ್ರ ಹಾದಿಯೊಳಗ ಈಗಿನ ಭಯೋತ್ಪಾದಕರ ಹುಟ್ಟ ಅಡಿಗ್ಸಿ, ಈಗೇನು ನಮ್ಮ ಕೈ ಬಿಟ್ಟು ಹೋಗ್ಯಾವ ಅರ್ಧ POK, Pak occupied Kashmir, ಪೂರ್ವ ಪಾಕಿಸ್ತಾನ ಅಥವಾ ಪೂರ್ಣ ಪಾಕಿಸ್ತಾನ್, ಬಾಂಗ್ಲಾದೇಶ್, ಇವನ್ನೆಲ್ಲ ಒಳಗೊಂಡ ಹೊಳ್ಳಿ ನಾವು ಮರು ತಗೊಂಡು ಏನು ಪುನರ್ ಛತ್ರಪತಿ ಶಿವಾಜಿ ಮಹಾರಾಜರ ಸ್ವರಾಜ್ಯ ನಿರ್ಮಾಣ ಮಾಡಿದ್ರು. ಅದ ನಂತರ ನಮ್ಮನ್ನ ಒಡೆದು ಏನು ಹೋಗ್ಯಾವಲ್ಲ, ಅವನ್ನೆಲ್ಲ ನಾವು ಮರು ತಗೋಬೇಕು. ಆ ಮರು ತಗೋಬೇಕ, ಸ್ವರಾಜ್ಯದ ಕನಸು ನಾವು ಜೀವಂತ ಇಟ್ಕೋಬೇಕು. ಇವತ್ತು ನಮಗೆ ಯಾವ ಗುಂಡ್ ಹಾಕಾಕ್ ಬರ್ತಾನಂದ್ರ ನಾವು ಗುಂಡ್ ಹಾಕ್ಸ್ಕೋಬಾರ್ದು. ಇವತ್ತು ನಮ್ಮ ಮನೆಗೆ ಬೆಂಕಿ ಹಚ್ಚಕ್ ಬರ್ತಾನಂದ್ರ ಮನಿಗೆ ಬೆಂಕಿ ಹಚ್ಕೋಬಾರ್ದು. ಇವತ್ತು ಕಾನೂನು ಅರಿವು ಅವಂಗಿಲ್ಲ, ಸಂವಿಧಾನದ ಅರಿವು ಅವಂಗಿಲ್ಲ. ಜಿಹಾದಿ ಭಯೋತ್ಪಾದಕರಿಗೆ, ಮತಾಂಧ ಮುಸಲ್ಮಾನರಿಗೆ, ಭಯೋತ್ಪಾದನೆ ಮಾಡುವಂತ ಮತಾಂಧ ಮುಸಲ್ಮಾನರಿಗೆ ಯಾವಾಗ ಅವ್ರಿಗೆ ಕಾನೂನಿನ ಅರಿವಿಲ್ಲ, ಕಾನೂನು ಅವ್ರ ಕೈಗೆ ತಗೋತಾರ ಅಂದ್ರ ಕಾನೂನು ಅಡಿಯೊಳಗ ನಮಗೂ ಐತಿ, ನಮ್ಮ ರಕ್ಷಣೆಗಾಗಿ ನಾವು ಕಾನೂನನ್ನ ಕೈಗೆ ತಗೋಬಹುದು. ಅದಕ್ಕಾಗಿ ಪ್ರತಿಯೊಬ್ಬ ಹಿಂದೂ ಇವತ್ತ ನಿಮ್ಮ ನಿಮ್ಮ ಆತ್ಮ ರಕ್ಷಣೆಗಾಗಿ, ನಿಮ್ಮ ಕುಟುಂಬ ರಕ್ಷಣೆಗಾಗಿ ಎಲ್ಲರೂ ಒಗ್ಗಟ್ಟದಿಂದ ನಿಂದಿರ್ಬೇಕು. ಇವತ್ತು ಯಾವುದೇ ಜಾತಿ, ಭೇದ ಭಾವ, ಪಂಥ, ಪಂಗಡ, ಭಾಷೆ, ಪ್ರಾಂತ ಎಲ್ಲ ಮೀರಿ ಹಿಂದೂಗಳು ನಾವೆಲ್ಲ ಒಂದು, ಭಾರತೀಯರು ಒಂದು. ಇವತ್ತು ಈ ಇಸ್ಲಾಮಿಕ್ ಭಯೋತ್ಪಾದಕರ ಹುಟ್ಟು ಅಡಗಿಸ್ಬೇಕು. ಎಲ್ಲೆಲ್ಲಿ ಹಿಂದೂಗಳ ಮ್ಯಾಗ ದೇಶದಾಗ ದಾಳಿ ಮಾಡ್ತಾರೆ ಈ ಭಯೋತ್ಪಾದಕ ಮುಸಲ್ಮಾನರು, ಅವ್ರಿಗೆ ಅದಕ್ಕೂ ಅವ್ರದ ಭಾಷೆ ಒಳಗೆ ನಾವು ಉತ್ತರ ಕೊಡ್ಬೇಕು. ಈಟ ಕಾ ಜವಾಬ್ ಪತ್ಥರ್ ಸೆ ದೇಂಗೆ.
ಏನ್ ಈ ಘೋಷಣೆ ಐತಿ, ಇದನ್ನ ಹಿಂದೂಗಳು ಒಗ್ಗಟ್ಟಾಗಿ ಕೊಡ್ಬೇಕು. ನೀವು ಹಿಟ್ಟಂಗಿಲೇ ಉಗಿದ್ರ ನಾವು ನಿಮ್ಮ ಕಲ್ಲೇ ಉತ್ತರ ಕೊಡ್ತೇವೆ. ಹಿಂದೂಗಳು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವೆಲ್ಲರೂ ನಿಮ್ಮ ಪರಾಕ್ರಮವನ್ನ ಮರಿಬ್ಯಾಡ್ರಿ, ಜಾಗೃತ ಆಗ್ರಿ. ಗಾಂಧೀಜಿ ಹೇಳಿಕೊಟ್ಟಿದ್ದ ಮಾತು, ಒಂದು ಕೆನ್ನೆಗೆ ಹೊಡೆದ್ರ ಮತ್ತೊಂದು ಕೆನ್ನೆ ಕೊಡೋದು, ಅದನ್ನ ಮರೀರಿ. ನಿಮ್ಮ ಪರಾಕ್ರಮ ನೆನ್ಪು ಮಾಡ್ಕೋರಿ. ಈಟ್ ಕಾ ಜವಾಬ್ ಪತ್ತರ್ಸೆ ಕೊಡ್ರಿ ಅಂತ ಹೇಳಿ, ಹಿಟಂಗಿಲೆ ಉಗ್ದಿದ್ದ ಉತ್ತರ ಕಲ್ಲೇ ಉಗಿದು ಕೊಡ್ರಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾ ಹೇಳ್ತೀನಿ. ನೀವು ಹಿಂದೂಗಳ ನಿಮ್ಮ ಪರಾಕ್ರಮ ಮೀರಿಬೇಕಂತ ಹೇಳ್ತೀನಿ ಈ ಮಾಧ್ಯಮದ ಮುಖಾಂತರ ನಿಮ್ಮ ರಕ್ಷಣೆಗಾಗಿ. ಸದಾಶಿವ್ ಗುದಗಗೋಳ್.
ಮಂದಿ ಚಾಲೂ ಮಾಡಿದಾರೆ. ಏನಪ್ಪಾ ಅಂದ್ರೆ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ. ಅರೇ, ನಾ ಹೇಳ್ತೀನಿ ಕೇಳಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಹೇಳಿ ಕಿಸಿಂದ ನಮ್ಮ ಹಿಂದೂಗಳನ್ನ ಮತ್ತೆ ನೀವು ಮುಗ್ಧರನ್ನಾಗಿ ಮಾಡಬ್ಯಾಡ್ರಿ. ಇವತ್ತು ಏನಾಗಿತ್ತಂದ್ರ ಅಲ್ಲಿ ಹಿಂದೂಗಳಂತ ಹತ್ಯೆ ಮಾಡೋದ, ಇಲ್ಲಿ ಬಂದು ಭಾಯಿ ಭಾಯಿ ಅನ್ನೋದ. ಇದೊಂದು ನಮಗ ಹಿಂಗ ಮಾಡಿ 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 ಕಿವ್ಯಾಗ ಹುಳುವ ಇಡುವಂತ ಕೆಲಸ ದಿನನಿತ್ಯ ನಡೆದದ. ನಮ್ಮ ದೇಶ ಭಾವೈಕ್ಯತೆ ಅನ್ನೋದು ಹಿಂದೂಗಳ ಹತ್ಯೆ ಮಾಡೋದು. ನಮ್ಮ ದೇಶ ಅಹಿಂಸಾ ಪರಮೋ ಧರ್ಮ ಅನ್ನೋದು ಹಿಂದೂಗಳ ಹತ್ಯೆ ಮಾಡೋದು. ಅರೇ ತಿಳ್ಕೊಳ್ರಿ, ಅಹಿಂಸಾ ಪರಮೋ ಧರ್ಮ, ಧರ್ಮ ಹಿಂಸಾ ತಥೈವ. ಧರ್ಮಕ್ಕಾಗಿ ಒಬ್ಬನು ತೆಗೆದ್ರು ಕೂಡ ಧರ್ಮದ ಕೆಲಸ ಅಂತ ನಮ್ಮ ಕೃಷ್ಣ ಪರಮಾತ್ಮ ಹೇಳಿದಾರ. ಅದಕ್ಕೆ ನಾವಿವತ್ತು ಹೇಳ್ತು ಪಂತಪ್ರಧಾನಿ ಮೋದಿ ಅವರಿಗೆ, ಯಾವುದೇ ನಿರ್ದಾಕ್ಷಿಣ್ಯವಾಗಿ ನೀವು ಏನು ಕ್ರಮ ತಗೋತೀರಿ ತಗೋರಿ. ಇವತ್ತು ಪಾಕಿಸ್ತಾನ ಸುಟ್ಟು ಹಾಕ್ತಾರಂದ್ರು ಹಾಕ್ರಿ. ಇಲ್ಲಿ ಏನಾದ್ರೂ ಅಹಿತಕರ ಘಟನೆಗಳಾದ್ರೆ ಅದಕ್ಕೆ ತಕ್ಕ ಉತ್ತರ ಬಜರಂಗ ದಳದ ಕಾರ್ಯಕರ್ತರು. ಯಾಕಂದ್ರೆ ಪ್ರತಿಯೊಬ್ಬ ಬಜರಂಗಿ ಹನುಮಂತನಾಗಿರ್ಬೇಕಿಲ್ಲಿ. ಯಾವಾಗ ಧರ್ಮಕ್ಕ ಅನ್ಯಾಯ ಆಗ್ತದಲ್ಲ, ಹಂಗ ಲಂಕಾವನ್ನು ಸುಟ್ಟಲ್ಲ ಹನುಮಂತ, ಹಂಗ ಅಧರ್ಮವನ್ನು ಸುಟ್ಟಾಕುವಂತ ಕೆಲಸ ಬಜರಂಗ ದಳದ ಕಾರ್ಯಕರ್ತರು ಮಾಡಬೇಕು. ಅದಕ್ಕಾಗಿ ನಾವೇನ್ ಬಿಡೋನು, ಶಾಂತಿ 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 ಅಂತ ನಮ್ಮ ಮನಿ ಶಾಂತಿನೂ ಹಾಳಾತು, ನಮ್ಮ ದೇಶದ ಶಾಂತಿನೂ ಹಾಳಾಗತೈತಿ. ಅದಕ್ಕಾಗಿ ಯಾರು ಇದಕ್ಕೆ ಮರೆಯಾಗಬೇಡ್ರಿ. ಹಿಂದೂ ಮುಸ್ಲಿಂ ಬಾಯಿ ಬಾಯಿ, ಹಿಂದೂ ಚೈನಿ ಬಾಯಿ ಬಾಯಿ, ನಾವೆಲ್ಲ ಅಣ್ಣ ತಮ್ಮರಂಗಿರೋನು, ನಾವೆಲ್ಲ ಅಣ್ಣ ತಮ್ಮರಂಗಿರೋನು ಅಂತ ಹೇಳಿ ಇವತ್ತು ದೇಶದಾಗ 30% ಆಗಿದಾರ, ನಾವು 70-80% ಕುಗ್ಗಿದವ. ಬಹಳ ವಿಚಾರ ಮಾಡಿ ನಡಿಬೇಕು ನಾವು ಹಿಂದೂಗಳೆಲ್ಲ. ಈಗ ಹೇಳ್ರ ಮೇಡಮ್.